ಇದೆ ಅಲ್ಲ ಸರ್?
ಕೇಳಿಸ್ತಾ ಇದೆ ಸರ್. ಅಲ್ಲ ಸರ್, ನಾನು ಜೈ ಹೋ ಸಾಂಗ್ ಮ್ಯೂಸಿಕ್.
ಹಾ, ಜೈ ಹೋ, ಪರ್ಫೆಕ್ಟ್ ಪರ್ಫೆಕ್ಟ್. ಎಸ್ ಮಾಸ್ಟರ್ಸ್, ಹಾಗೆ ಕೂರ್ತರೆ, ऐसे ही बैठे रहिए, निश्चल, प्रशांत। और आप याद कीजिए अपने होमवर्क। देखिए, रेगुलरिटी के साथ हमें सिंसियरिटी भी चाहिए। एक बच्चा स्कूल को रेगुलर आता है, लेकिन अगर वो सिंसियर नहीं है तो दिया हुआ होमवर्क करके नहीं आता। जो बच्चे सिंसियर होते हैं वो होमवर्क करके आते हैं। ಮಾಸ್ಟರ್ಸ್, ನಮ್ಮ ಧ್ಯಾನ ಸಾಧನೆಯಲ್ಲಿ ರೆಗ್ಯುಲಾರಿಟಿ ಜೊತೆಗೆ ಸಿನ್ಸಿಯರಿಟಿನೂ ಬೇಕು. ಈಗ ಸ್ಕೂಲಲ್ಲಿ ಒಂದ್ ಮಗು ಟೀಚರ್ ಕೊಟ್ಟ ಹೋಮ್ವರ್ಕ್ ಅನ್ನ ಮಾಡ್ಕೊಂಡು ಬರ್ದೇ ಇದ್ರೆ ಅದು ರೆಗ್ಯುಲರ್ ಆಗಿದೆ, ಆದ್ರೆ ಸಿನ್ಸಿಯರ್ ಆಗಿಲ್ಲ. ಅದೇ ಒಂದ್ ಮಗು ಟೀಚರ್ ಕೊಟ್ಟ ಹೋಮ್ವರ್ಕ್ ಅನ್ನ ಮಾಡ್ಕೊಂಡು ಬಂದ್ರೆ ಅದು ರೆಗ್ಯುಲರು ಇದೆ ಮತ್ತು ಸಿನ್ಸಿಯರು ಇದೆ. ಅರ್ಥ ಆಗ್ತದೆ ಎರಡಕ್ಕೂ ವ್ಯತ್ಯಾಸ? ಇವೆರಡೂ ಬೇಕು. ನಮ್ಮ ಗುರಿಯನ್ನ ತಲುಪಬೇಕು ಅಂದ್ರೆ ನಮ್ಗೆ ಎರಡೂ ಬೇಕು. ನಾಣ್ಯಕ್ಕೆ ಎರಡು ಮುಖ, ನಮ್ಮ ಸಾಧನೆಗೆ ಇವೆರಡೂ ಮುಖ, ರೆಗ್ಯುಲಾರಿಟಿ ಮತ್ತು ಸಿನ್ಸಿಯರಿಟಿ. ಇವು ಕಮಿಟ್ಮೆಂಟ್ ಇದ್ರೆ ಇವೆರಡೂ ತನ್ನಷ್ಟಕ್ಕೆ ತಾನೇ ಬರುತ್ತೆ. ನಮ್ಗೆ ಬದ್ಧತೆ ಬೇಕು ಮಾಸ್ಟರ್ಸ್, उसके प्रति श्रद्धा, समर्पित भाव, ये सब चाहिए। तो ठीक है, कल के होमवर्क में आएंगे। कल आपको कहा गया था कि आप अपनी वाणी को जो मुख के तौर पर एक्सप्रेस करते हैं, थोड़ा नीचे जाए, कंठ के तौर पर एक्सप्रेस करें और उससे भी नीचे जाकर कल के होमवर्क आपको दिया था, कल का होमवर्क कि नाभि तक जाकर उच्चारण करें। ನಾಭಿಯಿಂದ ನಮ್ಮ ಮಾತನ್ನ ಉಚ್ಚಾರಣೆ ಮಾಡೋದಕ್ಕೆ ಎಷ್ಟು ಜನ ಅಭ್ಯಾಸ ಮಾಡಿದ್ರಿ masters? Can you raise your hands? <coughs> आराम से ध्यान से बाहर आइए। जिन्होंने अभ्यास किया है कृपया वे हाथ उठाइए, रेज रेज your hands. अगर आप शेयर करना चाहते हैं। कोई हैंड रेस नहीं कर रहा है तो इसका मतलब अभी उसके प्रति प्रति सिंसियर नहीं है, ऐसे आप ही बता रहे।
Prithviraj.
S Prithviraj sir, ನೀವೇ ಬೇಕಾಗಿತ್ತು ಫಸ್ಟ್.
<laughs> ನಮಸ್ತೆ
<laughs> ನಮಸ್ತೆ
ಸರ್. ನಿನ್ನೆ ಪ್ರಯತ್ನ ಪಟ್ಟೆ ಸರ್, ಒಂದು ಎಲ್ಲ ಎಲ್ಲ ಸಮಯದಲ್ಲೂ ಹೃದಯದಿಂದ ಮಾತಾಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು.
ಹ್ಮ್. ಓ, ಯಾಕೆ ಕಷ್ಟ ಸರ್?
ಹ್ಮ್.
ಸೀರಿಯಸ್ ಪ್ರಶ್ನೆ ಕೇಳ್ತೀನಿ ನಾನು, ಯಾಕೆ ಕಷ್ಟ? Check yourself.
ಅಂದ್ರೆ ಅದರ ಹೃದಯದಿಂದ ಮಾತಾಡುವಂತ ಅಭ್ಯಾಸ ಕಡಿಮೆ ಇದೆ ನಮ್ಗೆ. ಅದನ್ನು ಹೇಳ್ಕೊಟ್ಟವರು ಇಲ್ಲ, ಆ ಕಾನ್ಸೆಪ್ಟೇ ನಮ್ಗೆ ಗೊತ್ತಿರಲಿಲ್ಲ. ಆ ಕಾನ್ಸೆಪ್ಟನ್ನ ನಾ ಬಹುಶಃ ಕೇಳಿದ್ದು ನಿಮ್ಮಿಂದಾನೇ.
ಓಕೆ.
ಹಾಗಾಗಿ ಅದನ್ನ ಅಭ್ಯಾಸ ಮಾಡದಂಥದ್ದು ಅದು ನಿನ್ನೆಯಿಂದ ಶುರು ಮಾಡಿದ್ದೀವಿ ಸರ್. ಬಟ್ ತುಂಬಾ ಸಮಯ ತಗೊಳುತ್ತೆ ಅಂತ ಅನ್ಕೋತೀನಿ ಸರ್.
ಓಹೋ, ರೈಟ್ ಸರ್. ಮಾಸ್ಟರ್ಸ್ ಸರ್ ಅವರ ವಯಸ್ಸು ನಿನ್ನೆ ವಯಸ್ಸು, ನೀವು ಸಿನ್ಸಿಯರ್ ಆಗಿ ಸ್ವಲ್ಪ ಇದನ್ನ ಅಭ್ಯಾಸ ಮಾಡೋರಿದ್ರೆ ನಿನ್ನೆ ವಿಡಿಯೋನ ಕೇಳಿ, ಸರ್ ಅವರ ವಯಸ್ಸು ಕೇಳಿ ಮತ್ತು ಇವತ್ತು ವಯಸ್ಸು ಕೇಳಿ. ಪೃಥ್ವಿರಾಜ್ ಸರ್,
ಸರ್,
ನಾವು ಈ ಧ್ವನಿಯನ್ನ ಅಭ್ಯಾಸ ಮಾಡೋವರೆಗೂ ನಿಮ್ಮನ್ನ ಹಂಗೆ ಬಿಡೋದಿಲ್ಲ ನಾವು.
ಹ್ಮ್ <laughs> ಹ್ಮ್ <laughs>
ನಿಮ್ ಕಡೆಯಿಂದ ನಾವು ಟ್ಯಾಕ್ಸ್ ತಗೊಳ್ತೀವಿ, ಗೊತ್ತಿರ್ಲಿ. ಪ್ರತಿದಿನ ಟ್ಯಾಕ್ಸ್ ತಗೊಳ್ತೀವಿ ಸರ್, ನಾವು ಬಿಡೋದಿಲ್ಲ.
ಹ್ಮ್
ಸ್ವಲ್ಪ ಟ್ಯಾಕ್ಸ್ ವಸೂಲಿಗೆ ಸ್ವಲ್ಪ ಸ್ಟ್ರಿಕ್ಟ್ ನಾವು.
ಹ್ಮ್
ಆಗ್ಬೋದಾ ಸರ್?
ಖಂಡಿತ ಸರ್, ಖಂಡಿತ
ಹಾಗಾದ್ರೆ ನೋಡಿ ಮಾಸ್ಟರ್ಸ್, ಈಗ ಈಗ ಆ ಸರ್ ಪ್ರತಿದಿನ ಟ್ಯಾಕ್ಸ್ ಕೊಡೋದಕ್ಕೆ ರೆಡಿ ಇದ್ದೀರಾ?
ಸರ್, ಖಂಡಿತ.
ಎಸ್. ಈಗ ಮಾಸ್ಟರ್ಸ್ ಅವರ ವಾಯ್ಸ್ ಅನ್ನ ಕೇಳಿದ್ದೀರಾ ಸರ್. ನಿಮ್ಗೆ ಒಂದು ರಿಕ್ವೆಸ್ಟ್, ನಿಮಗೆ ಪ್ರೀತಿ ಪೂರ್ವಕವಾದ ಭಕ್ತಿ ಪೂರ್ವಕವಾದ ಒಂದು ಸಾಂಗ್ ಯಾವ್ದಿದೆಯೋ ಅದರ ಒಂದು ಲೈನ್ ಹಾಡಿ ಪ್ಲೀಸ್.
ಹಾ ಸರ್, ನಿನ್ನೆ ಆಡಿದ್ದೆ ಅದು.
ಯಾವ್ದಾದ್ರು ಮತ್ತೆ ಮತ್ತೆ ಅದನ್ನೇ ಹಾಡಿ, ಇಲ್ಲ ಇನ್ನೊಂದು ಯಾವ್ದಾದ್ರು ಹಾಡಿ.
ಓಕೆ, ಇನ್ನೊಂದು ಲೈನ್ ಹೇಳ್ತೀನಿ ಸರ್ ಯಾವ್ದಾದ್ರು.
ಹಾ, ಎಸ್ ಎಸ್,
ನಮ್ಮ ಕಡೆ ಈ ಮಾದಪ್ಪನ ಹಾಡುಗಳನ್ನ ಹಾಡ್ತಾರೆ ಸರ್, ಈ ಕೊಳ್ಳೇಗಾಲ ಚಾಮರಾಜನಗರದ ಕಡೆ.
ಸರಿ, ಓಕೆ
ಅದರಲ್ಲಿ ಒಂದೆರಡು ಲೈನ್ ಹೇಳ್ತೀನಿ ಸರ್.
ಓಕೆ. ಮಾದಪ್ಪನ ಭಕ್ತರು ತಲೆ ಅಲ್ಲಾಡಿಸ್ತಾ ಇದ್ದಾರೆ, ಹೇಳಿ.
<laughs> ಮಾದೇವ ಬಾರೆಯ ನೀ ದರುಶನವ ನೀಡೆಯ, ಮಾದೇವ ಬಾರೆಯ ನೀ ದರುಶನವ ನೀಡೆಯ.
ಓಕೆ.
ಆ ಥರ ಬರುತ್ತೆ ಸರ್.
ಎಸ್ ಮಾಸ್ಟರ್ಸ್, ಈಗ ಪೃಥ್ವಿರಾಜ್ ಅವರ ಅವರ ವಯಸ್ಸನ್ನ ಚೆಕ್ ಮಾಡಿ. ಮೊದಲು ಮಾತಾಡುವಾಗ ಹೆಂಗಿತ್ತು, ಈಗ ಹಾಡುವಾಗ ಹೆಂಗೆ ಬಂತು? ಮಾಸ್ಟರ್ಸ್, ಇದು ನಿಮ್ಮೆಲ್ಲರಿಗೂ ಹೋಮ್ವರ್ಕ್ ಕೂಡ. ಅವ್ರ ಕಡೆಯಿಂದ ಟ್ಯಾಕ್ಸ್ ಅಂದ್ರೆ ನಿಮ್ಮೆಲ್ಲರಿಗೂ ಅನುಕೂಲಕ್ಕೆ ಆ ಆ ಟ್ಯಾಕ್ಸ್ ಅನ್ನ ಯೂಸ್ ಮಾಡ್ತಾ ಇದ್ವಿ. ಮಾಸ್ಟರ್ಸ್, ಈ ಡಿಫ್ರೆನ್ಸ್ ಅನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಿನ್ನೆ ವಯಸ್ಸಿಗಿಂತ ಇವತ್ತಿನ ವಯಸ್ಸು ಚೇಂಜ್ ಆಗಿದೆ ಅಂತ ನೀವು ರೆಸ್ಪಾನ್ಸ್ ಮಾಡಿ ರೆಸ್ಪಾಂಡ್ ಮಾಡಿದಿರಿ. ಆ ಇನ್ನೂ ನಾವು ಡೀಪ್ ಆಗಿ ಹೋದ್ರೆ ಎಷ್ಟು ಚೇಂಜ್ ಆಗಿರುತ್ತೆ ನೋಡಿ. ಇನ್ನೂ ಡೀಪ್ ಆಗಿ ಹೋದ್ರೆ ಎಷ್ಟು ಚೇಂಜ್ ಆಗಿರುತ್ತೆ. ಅರ್ಥ ಆಗ್ತಾ ಇದೆ masters? Thank you Prithviraj sir, thank you so much.
Thank you. Thank you, thank you very much sir.
ನೀವು ನೀವು ಏನ್ ಗೊತ್ತಾ, ನಮ್ಮ ಬ್ಯಾಚಿಗೆ
Thank you ಸರ್.
ಈ ವಾಯ್ಸ್ ಪ್ರಾಕ್ಟೀಸ್ಗೆ ನೀವೇ ಲಿಟ್ಮಸ್ ಟೆಸ್ಟ್.
ಹ್ಮ್
ಯಾರು ಹ್ಯಾಂಡ್ ರೈಸ್ ಮಾಡ್ಲಿ ಬಿಡ್ಲಿ, ನಿಮ್ಮನ್ ಮಾತ್ರ ಬಿಡುವಂಗಿಲ್ಲ ನಾವು.
<laughs>
ಯಾಕೆಂದ್ರೆ ನಿಮ್ಮ ಹತ್ರ ಎರಡನ್ನೂ ಎಲ್ಲರೂ ಕಂಡಿದ್ದಾರೆ,
ಹಾ
ನಾಭಿಯಿಂದನೂ ಕಂಡಿದ್ದಾರೆ, ಕಂಠದಿ ಕಂಠದಿಂದ ಮೇಲೇನೂ ಕಂಡಿದ್ದಾರೆ.
ಹಾ
ಹಿಂಗಾಗಿ ನೀವೇ ಎಲ್ಲರಿಗೂ ಲಿಟ್ಮಸ್ ಟೆಸ್ಟ್, ನೀವೇ ಚೇಂಜ್ ಆಗಿ ತೋರಿಸಿ.
Okay sir. Okay
ಮಿಕ್ಕವರನ್ನ ಪಕ್ಕಕ್ಕಿಡೋಣ, ಅವ್ರು ಹೆಂಗ್ ಅಭ್ಯಾಸ ಮಾಡ್ಕೊಂಡ್ ಬರ್ತಾರೋ ಬರ್ಲಿ, ಸ್ವಲ್ಪ ರಿಲ್ಯಾಕ್ಸ್ ಇಡೋಣ.
okay sir. Okay, thank you very much sir.
Okay, yes yes please.
Thank you.
Yes Anand.
ನಾ Nagabhushan sir, Nagabhushan sir mic.
ಬರೋಣ ಬರೋಣ ಸರ್. ಕೊಡಿ, ಯಾರಿಗೆ ಕೊಡ್ತಾರೆ?
ಸರ್ ಮಾತಾಡಿ ನಾಗಭೂಷಣ್ ಸರ್. ನಾ sir Nagegowda sir.
Nagegowda sir ಈಗ ಬೇಡ, ಲಾಸ್ಟ್ ಇರ್ಲಿ ಸರ್, ಲಾಸ್ಟ್ ಇರ್ಲಿ.
Okay sir.
ಆ Anand.
Yes.
Yes please.
Sir ನಮಸ್ತೆ Sir. Actually ಈಗ ಈ ಹಾರ್ಟ್ ಇಂದ ಮಾತಾಡೋದು ಅಂತಂದ್ರೆ ಸ್ವಲ್ಪ ಸೀರಿಯಸ್ ಆಗಿರೋ ವಿಷಯನ ಮಾತ್ರ ಮಾತಾಡೋದು ಅಂತ ನಮ್ಗೆ ಮುಂಚೆಯಿಂದನೂ ಅಭ್ಯಾಸ ಆಗ್ಬಿಟ್ಟಿದೆ ಸರ್.
ಓಕೆ.
ನಾವು ಜೋಕ್ ಎಲ್ಲ ಮಾಡ್ಬೇಕಾದ್ರೆ ಅಥವಾ ಆಫೀಸಲ್ಲಿ ಮಾತಾಡ್ಬೇಕಾದ್ರೆ ನಮ್ಗೆ ಹಾರ್ಟ್ ಇಂದ ಮಾತಾಡೋ ವಿಷಯನೇ ಬರಲ್ಲ.
Hmm
ಅದು ನಮ್ಮ ಸಮಸ್ಯೆ.
ಇನ್ನೊಮ್ಮೆ ಹೇಳಿ.
ಆಫೀಸಲ್ಲಿ ಮಾತಾಡ್ಬೇಕಾದ್ರೆ ಅಥವಾ ಜೋಕ್ ಮಾಡ್ಬೇಕಾದ್ರೆ ಅವಾಗ ಹಾರ್ಟ್ ಇಂದ ಮಾತಾಡ್ಬೇಕು ಅಂತ ಒಂದು ಮನ್ಸಲ್ಲಿ ಬರೋದೇ ಇಲ್ಲ.
ಹ್ಮ್ ಹ್ಮ್
ಅದು ಮುಂಚೆ ಅಭ್ಯಾಸ ಆಗ್ಬಿಟ್ಟಿದೆ.
ಬರೋದೇ ಇಲ್ಲ. ಓಕೆ.
ಏನಾದ್ರೂ ಭಾವನೆಗಳನ್ನು ಹೊರ ಹಾಕ್ಬೇಕಾದ್ರೆ ಮಾತ್ರ ಹಾರ್ಟ್ ಇಂದ ಹಾಕ್ಬೇಕು ಅನ್ನೋದು ಮುಂಚಿನಿಂದ ಅಭ್ಯಾಸ ಆಗ್ಬಿಟ್ಟಿದೆ.
ಹಾಗಾದ್ರೆ ಆನಂದ್ ಒಂದ್ ಕೆಲಸ ಮಾಡ್ಬೋದಾ ಇವತ್ತಿನಿಂದ?
ಹಾ.
ಆಫೀಸಲ್ಲಿ ಮಾತಾಡುವಾಗ ಯಾಕೆ ಹಾರ್ಟ್ನಿಂದ ಮಾತಾಡುವ ಅಭ್ಯಾಸ ಮಾಡಬಾರ್ದು? ಜೋಕ್ ಮಾಡುವಾಗ್ಲೂ ಯಾಕೆ ಹಾರ್ಟ್ನಿಂದ ಜೋಕ್ ಮಾಡ
ಅಂದ್ರೆ ಜೋಕ್ ಮಾಡ್ಬೇಕಾದ್ರೆ
Why don't you try? Why don't you try? Why don't you try? Seriously. ಆಗ್ಬೋದಾ ಇವತ್ತಿನ homework?
ಹಾ.
Thank you, thank you, thank you so much. Masters, <coughs> पहले पृथ्वीराज सर ने कहा कि हार्ट से अभ्यास करना, नाभि से अभ्यास अभ्यास करना कठ बहुत कठिन लग रहा है। नाभि से नहीं कहा उन्होंने, हार्ट से कहा। लेकिन मजे की बात यह है, वे गाते नाभि से और बोलते कंठ से, और हार्ट से बोलना उनके लिए कठिन लग रहा है, और अभ्यास के लिए भी कहा गया। और यहाँ पे आनंद सर है, वे कहते हैं कि हम आमतौर से बोल सकते हैं हार्ट से, लेकिन ऑफिस में बोलना और दोस्तों के साथ हंसी मजाक करते हुए हार्ट से बोलना नहीं हो रहा है। तो हमने कहा आप क्यों नहीं प्रैक्टिस कर सकते? Thank you, thank you so much. Yes Bhagwan sir.
आत्मवंदन sir.
आत्मवंदन sir.
पत्री जी की जो संदेश है, जय हो जय हो जय हो, ये जो संदेश है वो हार्ट से आ रहा है। और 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 जो हम गीत गाते हैं, कभी राम बन के कभी श्याम बन के, वो बॉटम ऑफ नाभि से आता है।
सर हम बोलेंगे आपसे, सर को हमारे इससे, हमारे चर्चा से बाहर रखेंगे, क्योंकि सर जो बोलते हैं वो कंप्लीट आत्मा से और डिवाइन लोक से बोलते हैं। वो हमने देखा है, हमारे सोल के कोर कोर तक जाकर हमें चुभ कर हमारे अंदर के जो भी जिस किसी चीज को निकालना है उन्होंने निकाला है। कभी उस लोक की वाणी, दिव्य लोक की वाणी, इस लोक की वाणी, क्या बोले सर के बारे में? ओ, ठीक है, आपने कहा thank you आपके इसके लिए, लेकिन वो अब जैसे जैसे या हम जैसे जैसे ಮಾಸ್ಟರ್ಸ್ ನೆನ್ಪಿಟ್ಕೊಳ್ಳಿ ಪತ್ರಿ ಸರ್ ಕುರಿತು ನಾವು ಯಾವ್ದೂ ವರ್ಡ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ನಾವು ಹೆಂಗೆಂಗೆ ಆಳವಾಗಿ ನಮ್ಮಲ್ಲೇ ಹೋಗ್ತೀವೋ ಆವಾಗ ಸರ್ ನಮ್ಗೆ ಅರ್ಥ ಆಗ್ತಾ ಹೋಗ್ತಾರೆ. ಹಿಂಗಾಗಿ ಸರ್ ಅವ್ರ ಕುರಿತು ಈ ನಮ್ಮ ಚರ್ಚೆಯ ರೇಂಜ್ ಅಲ್ಲಿ ನಾವು ತರೋದು ಬೇಡ ಅಂತ. Okay, yes sir. Okay, yes Nagegowda sir.
Good morning sir.
Good morning sir. ಓಹೋ ಹೋ ಹೋ.
ನಿನ್ನೆ ನೀವು ನಾಭಿಯಿಂದ ಹೇಳಿದ್ರಿ ಸರ್ ನನಗೆ, ಬಟ್ ಅದು ನನಗೆ ಆಗ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಬಟ್ ಇನ್ನು ಹೃದಯದಿಂದಾನೇ ಮಾತಾಡ್ತಾ ಇದ್ದೀನಿ.
ಸರ್, ಈಗ ರನ್ನಿಂಗ್ ಮಾಡ ಜಂಪಿಂಗ್ ಮಾಡುವಾಗ ನೀವು ಜಂಪ್ ಮಾಡ್ತೀರಾ, ಹತ್ತಡಿ ಇಪ್ಪತ್ತಡಿ ಜಂಪ್ ಮಾಡಿದ್ರು ಆ ಲೈನ್ ಅನ್ನ ಕ್ರಾಸ್ ಮಾಡಿದ್ರೆ ಫಾಲ್ ಅಂತ ಹೇಳ್ತಾರೆ. ಫಾಲ್ ಆದ್ರೂ ಪರವಾಗಿಲ್ಲ, ನೀವು ಅದನ್ನ ಜಂಪ್ ಮಾಡೋ ಸಾಹಸ ಮಾಡ್ತಾ ಇದ್ರಲ್ಲ, ಕಂಗ್ರಾಚುಲೇಷನ್ ಸರ್. ಓಕೆ.
ಬಟ್ ಇನ್ನೊಂದು ವಿಚಾರ ಅಂದ್ರೆ ನಿನ್ನೆ ಒಂದು ಕ್ಲಾಸ್ ತಗೊಂಡಿದ್ದೆ ಸರ್.
ಹ್ಮ್ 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 ಹ್ಮ್.
ಆ ಟೈಮಲ್ಲಿ ನಮ್ಮ ಮೈಕ್ ಯೂಸ್ ಮಾಡಿರಲಿಲ್ಲ. ಬಟ್ ಆ ಟೈಮಲ್ಲಿ ನಾವು ಆ ಒಂದು ಹೃದಯದಿಂದ ಮಾತಾಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಓನ್ಲಿ ಸಮ್ ಫಿಫ್ಟಿ ಪರ್ಸೆಂಟ್ ಮಾಡಿದ್ದೀನಿ.
ಬಂದ್ರಲ್ಲ ಸರ್ ಫಿಫ್ಟಿ ಪರ್ಸೆಂಟಿಗೆ. ಹ್ಮ್ ಒಮ್ಮೆಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಿಂತನೂ ಫಿಫ್ಟಿ percent ಬಂದ್ರಲ್ಲ sir, congrats.
ಅದನ್ನ ಗೊತ್ತಾಗುತ್ತೆ ನಾವು. Yes yes okay okay thank you sir.
ಈಗ ಪೃಥ್ವಿರಾಜ್ ಸರ್ ಅಟ್ ಲೀಸ್ಟ್ ಅಲ್ಲಿಂದ ಕಠಿಣ ಅನ್ನೋದಾದ್ರೂ ಹೋಗಿ ನೋಡ್ಕೊಂಡ್ ಬಂದ್ರಲ್ಲ ಸರ್.
ನಿನ್ನೆ ಪೃಥ್ವಿರಾಜ್ ಸರ್ ನಿನ್ನೆ ವಾಯ್ಸ್ಗೂ ಇವತ್ತು ವಾಯ್ಸ್ಗೂ ಸ್ವಲ್ಪ ಚೇಂಜಸ್ ಇದೆ sir.
Absolutely you are right sir.
That is, ಯಾಕಂದ್ರೆ ನಾನು ನಿನ್ನೆಗೂ ಇವತ್ತು ಬಹಳ ಅಬ್ಸರ್ವ್ ಮಾಡಿದೆ.
ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ ಮಾಸ್ಟರ್ಸ್, ಪೃಥ್ವಿರಾಜ್ ಸರ್ ವಯಸ್ಸು ನಿನ್ನೆದಕ್ಕೂ ಇವತ್ತಕ್ಕೂ ಬಹಳ ಚೇಂಜ್ ಇದೆ.
ನಿನ್ನೆ ಡೆಫಿನೆಟ್ಲಿ ಚೇಂಜಸ್ ಇದೆ.
ನಿನ್ನೆ ವಯಸ್ಸು ಅದೇನು ಅಲ್ವೇ ಅಲ್ಲ, ಅದು ವಯಸ್ಸೇ ಅಲ್ಲ ಅದು.
ಬಟ್
ಇವತ್ತು ಸ್ವಲ್ಪ ಕೇಳೋದಕ್ಕೆ ಓಕೆ. ಆ ನಿನ್ನೆ ಧ್ಯಾನ ಮಾಡಿದ್ಮೇಲೆ ಕೇಳ್ಬೇಕಾದ ವಯಸ್ಸೇ ಅನ್ಸ್ಲಿಲ್ಲ ಅದು ಮಾಸ್ಟರ್ಸ್.
ಎಸ್. ಧ್ಯಾನದ ವಾಯ್ಸ್ ಇರ್ಲಿಲ್ಲ ನೆನ್ನೆ, ಧ್ಯಾನ ಮಾಡಿಲ್ಲ ಅನ್ಸ.
ಇರ್ಲೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಲೇಟ್ ಆಗಿ ಜಾಯಿನ್ ಆಗಿ ಯಾವ್ದೋ ಮೂಡಲ್ಲಿ ಕುತ್ಕೊಂಡು ಹಂಗೆ ಬಂದು ಹಂಗೆ ಅಟೆಂಡ್ ಆಗಿ ಆ, ಅದನ್ನ ಎಕ್ಸ್ಪ್ರೆಸ್ ಮಾಡಿದಂಗೆ ಇತ್ತು. ಹೌದು ಅಲ್ವೋ ಪೃಥ್ವಿರಾಜ್ ಸರ್?
Yes sir.
ಅವರೇ ಹೇಳ್ಬೇಕು.
ಸರ್ ಹೌದು ಸರ್.
ನಾಗೇಗೌಡ ಸರ್ ಅವ್ರಿಗೆ ಜೋರಾಗಿ ಚಪ್ಪಾಳೆ ಕೊಡಿ ಮಾಸ್ಟರ್ಸ್, ಅನ್ಮ್ಯೂಟ್ ಮಾಡ್ಕೊಂಡು ಕೊಡಿ.
ಹೃದಯದಿಂದ ಮಾತಾಡೋದನ್ನ ಅಭ್ಯಾಸ ಮಾಡಕ್ ಶುರು ಮಾಡ್ಬಿಟ್ಟಿದ್ದೀನಲ್ಲ ಸರ್, ಹಾಗಾಗಿ ಹಂತ ಹಂತವಾಗಿ ಒಂದೊಂದು ಸ್ಟೆಪ್ ಆಗಿ ಬರ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀನಿ ನನ್ನನ್ನು ನಾನೇನೆ.
ಹಾ ಈಗ ನೀವು ಬರ್ತಾ ಇದ್ದೀರಿ ಅಂತ ಈ ಕಡೆ ಇದ್ದವ್ರಿಗೂ ಗೊತ್ತಾಗ್ತಾ ಇದೆ ನೀವು ಬರ್ತಾ ಇದ್ದೀರಿ ಅಂತ.
ಹಾ ಹೌದು ಸರ್, ಅದು ಅದು ಬಹಳ ಮುಖ್ಯ ಸರ್. ಅದು ಅವ್ರಿಗೆ ಗೊತ್ತಾಗ್ತಾ ಇದೆ ಅಂದ್ರೆ, ಯಾಕೆಂದ್ರೆ ಎ- ಎಷ್ಟೋ ವಿಚಾರಗಳು ಮೊದಲು ನಮಗ್ ಗೊತ್ತಾಗ್ಬೇಕು, ನಂತರ ಬೇರೆಯವ್ರಿಗೆ ಗೊತ್ತಾಗತ್ತೆ. ಆದ್ರೆ ಅದು ಅವ್ರಿಗೆ ಗೊತ್ತಾಗ್ತಾ ಇದೆ ಅಂದ್ರೆ ಒಳ್ಳೆ ಅಬ್ಸರ್ವೇಷನ್ ಇದೆ ಸರ್, ಅವ್ರಿಗೆ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ.
ಎಸ್ ಮಾಸ್ಟರ್ಸ್, ಯಾರು ಇದನ್ನ ಅಭ್ಯಾಸ ಮಾಡ್ತಾರೋ ಸರ್
Prithviraj sir.
ಹ್ಮ್
ಅವ್ರಿಗೆ ಇದು ಗೊತ್ತಾಗುತ್ತೆ. मास्टर जो इस ध्वनि का अभ्यास करते हैं उनको पता चलता है कि दूसरे कहां से बोल रहे हैं।
ಹ್ಮ್ ಹೌದು,
Okay, thank you sir, thank you Nagegowda sir, thank you so much.
Welcome sir, thank you.
Masters ಬೇಕಾದ್ರೆ ನಾಗೇಗೌಡ ಸರ್ ಹೇಳಿದ ಮಾತನ್ನ ಇವತ್ ನೀವು ಚೆಕ್ ಮಾಡ್ಕೊಳ್ಳಿ, ನಿನ್ನೆದ್ಗೂ ಇವತ್ತಿನ್ಗೂ.
ಖಂಡಿತವಾಗಿ ಅವ್ರು ತುಂಬಾ ಕರೆಕ್ಟ್ ಆಗಿ ಹೇಳಿದ್ದಾರೆ.
Yeah, <laughs> okay, yes, thank you sir, thank you so much. Yes, Asha madam please.
आत्मवंदन sir.
Ma'am.
जब हम ये बात कर रहे थे कल मॉर्निंग को, ये सेशन होने के बाद मैं thank you कर रही थी आपको, thank you thank you. ये जो thank you कर रही थी, करते करते मैं ऐसे गहराई से वो मेरे अंदर जा रहा था, वो thank you अंदर से हार्ट से आ रहा था, अंदर से आ रहा था thank you. जब ये बोल रही थी तो मुझे पूरा यूनिवर्स पर ट्रस्ट हो रहा था कि यूनिवर्स मुझे कितना हेल्प कर रहा है। वो इतना हार्ट से मुझे आ रहा था, जब हार्ट से आता है तो मेरे दोनों आंखों से पानी आ रहा था। जब ये हार्ट से आता है पूरे दिल से, तब ये आ जाता है। और जो जब पूरे दिन में जब हम बोलते हैं तो ऊपर ऊपर से बोलते हैं, और कुछ चीज हमें अगर हंड्रेड परसेंट चाहिए होती है और किसी से बोलना होता है हंड्रेड परसेंट, तभी वो हार्ट से आता है। ये मुझे रियलाइज हो गया।
या क्या बात है, कृपया आप।
वो यूनिवर्स, वो ट्रस्ट हो गया, वो ट्रस्ट होता है सामने वाले के ऊपर। और वो जो जब ट्रस्ट होता है तो हमारे अंदर वो जो गहराई से आता है, वो इतना असीम शांति आती है अंदर। और ये पूरा पूरा गहराई से जाता है। मुझे मैं इतना thank you कह रही थी आपको, इतना thank you कर रही कि कितना यूनिवर्स हेल्प करता है। आप एक एक किल्ली, एक एक चाबी दे रहे हैं हमारे, जो हमारे होमवर्क दे रहे, वो हमारे आगे जाने के लिए वो चाबी खोल रहे, चाबी खोल रहे, तभी हमारे हम अंदर से खुल रहे हैं। इसलिए वो thank you आ रहा था, वो इतनी गहराई से आ रहा था, मुझे इतना अंदर से आ रहा था, वो मैं फील कर रही थी, वो हार्ट से आ रहा था। मतलब जब हम किसी के सामने बात करते हैं, वो अगर हमारा किसी भी किसी से हंड्रेड परसेंट नहीं होता है, ऊपर ऊपर से होता है, फिफ्टी परसेंट, ट्वेंटी परसेंट, तब वो हार्ट से नहीं आता है। और कुछ चीज जो हमें चाहिए वो जब हंड्रेड परसेंट चाहिए होती है तब वो हार्ट से आता है। ये I am realise. Thank you sir, आप इतना अच्छा कर रहे हैं सर हमारे लिए, जो हम चाहते हैं वो यूनिवर्स भेजता है। ये ग्रेटिट्यूड आता है, जब ये आता है तब हम लोग हार्ट से बोलते हैं, हार्ट से होता है। Thank you, thank you, thank you,
Thank you. एक रिक्वेस्ट है, आप स्क्रीन पे आ सकते हैं प्लीज, स्विच ऑन करके। <coughs> आपके एक्सप्रेशन को लोग देखना भी चाहते हैं, please.
thank you, thank you sir, thank you,
Asha ma'am को जोरदार तालियां। जब हम हंड्रेड परसेंट ग्रेटिट्यूड भाव से अपने भीतर से, अपने अंतःशक्ति से, अंतस्थल से एक्सप्रेस करना चाहते हैं, तभी वो हार्ट से आता है, अपने आप हार्ट से आता है। फर्क हमें
thank you sir, sir thank you. आप जो एक एक चाबियां खोल रही है हमारे हार्ट की, अंदर अंदर जा रहे हैं, जो होमवर्क दे रहे हैं, जिस पर काम करते हैं, तब हमें पता चल रहा है कि ये क्या है, क्या नॉलेज है जिससे हम अज्ञान थे, हमें खोल रहे हैं आप। Thank you sir. वो यूनिवर्स हमें कितना हेल्प करता है, बहुत हेल्प करता है हर तरफ से। जैसे मैं यूट्यूब खोलती हूँ, इस भी पर ध्यान यही आता है मेरे सामने। जब भी कुछ भी देखती हूँ तो यही नॉलेज मिल रहा है पूरी तरह से, आजू बाजू से उसी रिलेटेड जो कुछ मिलता है। जब हम कुछ चाहते हैं तो कितना यूनिवर्स हमें हेल्प कर रहा है। तो thank you, thank you, thank you very much जो आपने इस ध्यान में हमें लेके आए इतनी गहराई से। Thank you.
Master साहब सबको धन्यवाद जो इसका प्रैक्टिस कर रहे हैं। और इंटरेस्टिंग बात यह है, आप प्रैक्टिस करते करते जाइए, कितने परिवर्तन आप महसूस करते जाएंगे, लिटरली विटनेस करते जाएंगे। ये एक एक दिन अपने आप में चेंजेस फील करेंगे, एक एक दिन। जैसे आप सभी ने विटनेस किया, पृथ्वीराज सर का वॉइस कल का अलग ही था और आज का अलग ही है। अभी आप सबका विटनेस करते जाएंगे हम, आप सबका, हम सबका, थोड़ा और गहरे, थोड़ा और गहरे, थोड़ा थोड़ा और गहरे। क्या होता है दोस्तों, अपने अंदर ही जाने के लिए क्या हो रहा है, हम क्यों नहीं जा रहे?
अंतस्थल में पहुंचे, वहां से लाए खुशबू, वहां के वहां से आए ಫ್ರಾಗ್ರೆನ್ಸ್. ಅಂತಸ್ಥಲದವರೆಗೂ ತಲುಪಿ ಮಾಸ್ಟರ್ಸ್, ಅಲ್ಲಿಂದ ಸುಗಂಧ ಬರಲಿ, ಅಲ್ಲಿಂದ ಫ್ರಾಗ್ರೆನ್ಸ್. ಓಕೆ, ನಾಳೆ ಇದನ್ನ ಅಭ್ಯಾಸ ಮಾಡ್ಕೊಂಡು ಬರೋಣ ಮಾಸ್ಟರ್ಸ್ ಇನ್ನಷ್ಟು.
Sir Rajesh.
Yes please.
Sir ನಮಸ್ತೆ ಸರ್, ಕೇಳಿಸ್ತಾ ಇದೆ ಸರ್? ಹಲೋ.
ಹಾ, ಕೇಳಿಸ್ತಾ ಇದೆ ಸರ್.
ಸರ್, ನೀವು ನಿನ್ನೆ ಈ ವಿಷಯ ಹೇಳಿದಾಗ ನನಗೆ ನೆನಪು ಬಂದಿದ್ದು ಓಶೋವರ ಪುಸ್ತಕ ವಿಜ್ಞಾನ ಭೈರವಿ ತಂತ್ರ ಅಂತ. ಆ ಪುಸ್ತಕದಲ್ಲಿ ಮೂರು ನಾಲ್ಕು ವ್ಯಾಲ್ಯೂಮ್ ಅಲ್ಲೂ ಇದೇ ಹೊರಟಿದೆ.
ಹ್ಮ್ ಹ್ಮ್
ಮಕ್ಕಳು ಹೃದಯದಿಂದ ಮಾತಾಡ್ತಾರೆ ಅಂತ ಅಂದಾಗ ನನಗೆ ಹೌದಲ್ವಾ, ಅವತ್ತಿಂದ ನಾನು ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಓಹೋ ಹೋ, ಓಕೆ ಸರ್, ಸ್ಕ್ರೀನ್ ಮೇಲೆ ಬರ್ಬೋದಾ?
ನಾಭಿಯಿಂದ ಮಾತಾಡೋದು,
ಇಲ್ಲಿ ಕಾಣಿಸ್ತಾ ಇಲ್ಲ. ಹಾ, ಎಸ್.
ಹೃದಯದಿಂದ ಹೃದಯದಿಂದ ಮಾತಾಡೋದು ಅನ್ನೋದನ್ನ ಅವತ್ತಿಂದ ಪ್ರಾಕ್ಟೀಸ್ ಮಾಡಿದಾಗ ಅದು ಎಷ್ಟು ವಂಡರ್ಫುಲ್ ಆಗಿರ್ತದೆ ಅಂದ್ರೆ ಪ್ರತಿ ಒಂದ್ರ ಮೇಲೂ ಪ್ರೀತಿ ಹುಟ್ಟುತ್ತೆ ಸರ್.
ಹಾ
ಪ್ರತಿ ಒಂದ್ರ ಮೇಲೂ ಪ್ರತಿ ಒಂದ್ರ ಮೇಲೆ.
ಓಕೆ.
ನಿನ್ನೆ ನೀವು ಹೇಳಿದಾಗ ನಾಭಿಯಿಂದ ಮಾತಾಡೋದು ಮತ್ತೆ ನಾಭಿಯಿಂದ ಉಸಿರಾಡೋದುವೆ.
ಹ್ಮ್
ನಾಭಿಯಿಂದ ಉಸಿರಾಡಿದಾಗ ನನ್ನ ತಲೆ ಏನಾಗುತ್ತೆ ಗೊತ್ತಾ ಸರ್, ಇಲ್ಲಿಗೆ ಬಂದಾಗ ಇಲ್ಲೆಲ್ಲ ಈಗ್ಲೂ ಹುಳ ಹರಿದಂಗ್ ಹರಿತಾ ಇದೆ ಸರ್.
ವಾವ್.
ಈಗ್ಲೂ ಒಂದು ಸೆಕೆಂಡ್ಗೆ ಇಲ್ಲಿ ಇದಾಗ್ತದೆ ಸರ್. ಸೊ ಹಾಗಾಗಿ ಅದನ್ನ ಅವಾಗಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಹೃದಯದಿಂದ ಮಕ್ಕಳು ಹೃದಯದಿಂದ ಮಾತಾಡ್ತಾರೆ ಅಂದಾಗ ಬೆಳೀತಾ ಬೆಳೀತಾ ನಾವು ತಲೆಯಿಂದ ಮಾತಾಡ್ತೀವಂತೆ ಓಶೋರ ಪ್ರಕಾರ. ಹಾಗಾಗಿ ನಾವ್ ಯಾವಾಗ್ಲೂ ಮಾತಾಡುವಾಗ ಹೃದಯದಿಂದ ಮಾತಾಡ್ಬೇಕು ಅನ್ನೋದನ್ನ ಓಶೋ ಹೇಳ್ಕೊಟ್ಟಾಗ ನಿಜವಾಗ್ಲೂ ಅವ್ರಿಗೆ ಧನ್ಯವಾದ ಹೇಳ್ತೀನಿ ಸರ್. ನಿಜವಾಗ್ಲೂ ಬಹಳ ಆನಂದ ಆಗುತ್ತೆ ಸರ್. ಹೃದಯದಿಂದ ಮಾತಾಡೋದ್ರಿಂದ ತಲೆಯಿಂದ ಮಾತಾಡೋದ್ರಿಂದ ಏನ್ ಡಿಫ್ರೆನ್ಸ್ ಆಗುತ್ತೆ ಅನ್ನೋದನ್ನ ನಾನು ಅವಾಗಿಂದ ಅದನ್ನ ನೀವು ಮತ್ತೆ ನಿನ್ನೆ ನೆನಪಿಸಿದಾಗ ನನಗೆ ಆ ಕೃತಜ್ಞತೆ ನಾನು ಸಲ್ಲಿಸ್ತೇನೆ. ಬಹಳ ಚೆನ್ನಾಗಿದೆ sir.
thank you so much. Thank you so much. Thank you so much. Masters, Vijnana Bhairava Tantra ಎಲ್ಲರೂ ಓದ್ಬೇಕಾದ ಪುಸ್ತಕ. ಬಹುಶಃ ಅವರು ಎಲ್ಲಾ ಪುಸ್ತಕಗಳು ಓದ್ಬೇಕಾದ್ದೆ, ಆದ್ರೆ ವಿಜ್ಞಾನ ಭೈರವ ತಂತ್ರ ಶಿವ ಅವರ ನೂರ ಹನ್ನೆರಡು ತಂತ್ರಗಳನ್ನ ಅಲ್ಲಿ ಬಹಳ ಸ್ಪಷ್ಟವಾಗಿ ಓಶೋ ಅವರೇ ಫಸ್ಟ್ ಟೈಮ್ ಇಷ್ಟು ಡೀಟೇಲ್ ಆಗಿ ಭೂಮಿ ಮೇಲೆ ಅದನ್ನ ನೀಡಿದ್ದು, ಅದರ ಅಂತಸ್ಥಳಕ್ಕೆ ಹೋಗಿ ಅದನ್ನ ನೀಡಿದ್ದು. ಮಾಸ್ಟರ್ಸ್, ರಾಜೇಶ್ ಸರ್ ಅವರು ಆ ಮಕ್ಕಳು ಮಾತಾಡೋದು, ಮಕ್ಕಳು ಮಕ್ಕಳು ಉಸಿರಾಡೋದು ಕೂಡ ನಾಭಿಯಿಂದಾನೆ ಸರ್. ರಾಜೇ ರಾಜೇಶ್ ಸರ್.
ಹೌದು ಸರ್.
ಮಕ್ಕಳು ಈ ಕಂಠದಿಂದ ಉಸಿರಾಡೋದಿಲ್ಲ, ಮಕ್ಕಳು ನಾಭಿಯಿಂದಾನೇ ಉಸಿರಾಡೋದು, ಮಕ್ಕಳು ಮಾತಾಡೋದು ನಾಭಿಯಿಂದಾನೆ. ಮಾಸ್ಟರ್ಸ್, ನಾವು ಯಾವಾಗ ಆ ನಾಭಿ ಸ್ಥಳಕ್ಕೆ ಬರ್ತೀವೋ ಆವಾಗ ಶರೀರ ನಮಗೆ ಅರಿವಿಲ್ದಂತೆ ನಿಶ್ಚಲ ಸ್ಥಿತಿಗೆ ಹೋಗುತ್ತೆ, ನಮಗೆ ಅರಿವಿಲ್ದಂತೆ ನಿಶ್ಚಲ ಸ್ಥಿತಿಗೆ ಹೋಗುತ್ತೆ. ಇದರ ಜೊತೆಗೆ ನಿಮ್ಗೆ ಇನ್ನೊಂದು ಅಭ್ಯಾಸನ ನೆನ್ಪು ಮಾಡ್ತೀನಿ, ದಯವಿಟ್ಟು ಯಾರು ಮರಿಬಾರ್ದು ಅಷ್ಟಕ್ಕೆ. ಆ ಮೊನ್ನೆ ಹೇಳಿದ್ವಿ ನೆನಪಿದೆಯಾ ನಿಮ್ಗೆ? ಶರೀ ಶರೀರದ ಜೊತೆಗೆ, ಶರೀರದ ನಿಶ್ಚಲತೆಯ ಜೊತೆಗೆ ಮನಸ್ಸಿನ ಪ್ರಶಾಂತತೆಯನ್ನ ಐಕ್ಯಗೊಳಿಸಿ, ಬುದ್ಧಿಯನ್ನ ಐಕ್ಯಗೊಳಿಸಿ, ಚಂಚಲ ಭಾವನೆಗಳನ್ನೆಲ್ಲ ಐಕ್ಯಗೊಳಿಸಿ ಅಭ್ಯಾಸ ಮಾಡಿ ಅಂತ ಹೇಳಿದ್ವಿ. ಅದನ್ನ ಬಿಡಬಾರ್ದು ನೀವು. ಆ ನಾಲ್ಕು ಲಬ ಲಗಾಮುಗಳನ್ನ ಇಟ್ಕೊಂಡೇ ನೀವು ಧ್ಯಾನ ಅಭ್ಯಾಸ ಮಾಡ್ಬೇಕು. याद रखिए मास्टर्स, अभी जो आप वॉइस का प्रैक्टिस कर रहे हैं तो इसका मतलब ये नहीं कि इससे पहले आपके हाथों में चार सूत्र, चार बागडोर आपके हाथ में दिया दिए थे, चार लगाम, कि आप शरीर की निश्चलता, मन की प्रशांतता और बुद्धि बुद्धि से संपूर्ण रूप से समर्पित होकर और संपूर्ण भावनाओं के उथल पुथल से मुक्त होकर प्रशांत स्थिति में आप चारों को लाकर श्वासों के साथ एकता का महसूस करना चाहिए। और वही श्वास आप नाभि से ले सकते हैं और वही वॉइस आप नाभि से ला सकते हैं। प्लीज आज से हम मस्तिष्क पुत्र ना होकर नाभि पुत्र हो जाएंगे। थोड़ा और गहरे, थोड़ा और गहरे, थोड़ा और गहरे हम अपने ही भीतर आएंगे मास्टर्स। रेडी इस जर्नी के लिए? श्वास भी नाभि से और हमारी वाणी भी नाभि से। हम आज से मस्तिष्क पुत्र न होकर नाभि पुत्र हो जाएंगे। रेडी मास्टर्स? रेडी है तो जोरदार तालियां दीजिए सभी अनम्यूट करके। Thank you Rajesh sir, thank you so much, thank you so much, thank you so much. Yes, thank you sir, thank you, thank you, thank you, thank you, thank you, thank you. Masters, होता क्या है, सार्थकता महसूस होती है। साथ में आएंगे ना सभी तो ऐसी सार्थकता, अरे चलो कुछ तो बन रहा है, कुछ तो रिजल्ट आ रहा है, बहुत खुशी होती मास्टर्स। आ जाइए प्लीज, आ जाइए। ಓಕೆ ಮನೋಹರ್ ಸರ್ ಏನಾದ್ರು ಹೇಳ್ತಾರ?
ಇಲ್ಲ ಸರ್.
ರೆಡಿ ಆಗಿದ್ದಾರ? ದಯವಿಟ್ಟು ಹೇಳೋದಕ್ಕೆ ಹೇಳ್ಬಿಡಿ.
ಇಲ್ಲ ಸರ್.
ಪ್ರಾಕ್ಟೀಸ್
ಕಟ್ ಕಟ್ ಆಗ್ತಾ ಇದೆ, ಕಟ್ ಕಟ್ ಆಗ್ತಾ ಇದೆ,
ನಾಭಿಲಿಂದ ಮಾತಾಡ್ಬೇಕಾದ್ರೂ ಮತ್ತೆ ಹಾರ್ಟ್ಲಿಂದ ಬಹಳ ಸಂತೋಷದಿಂದ ಮಾತಾಡ್ತೀವಿ ಸರ್.
ವಾಯ್ಸ್ ಕಟ್ ಆಗ್ತಾ ಇದೆ, ಬ್ರೇಕ್ ಆಗ್ತಾ ಇದೆ
ಸರ್, ನಿಮ್ ಕ್ಯಾಮ್ರಾ ಆಫ್ ಮಾಡ್ಕೊಳ್ಳಿ.
ಸರಿ, ಓಕೆ ಸರ್. ನಾಭಿಯಿಂದ ಮಾತಾಡ್ಬೇಕು ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್. ಅದು ಹಾರ್ಟ್ ಇಂದ ಮಾತಾಡ್ಬೇಕಾದ್ರೆ ಬಹಳ ಸಂತೋಷದಿಂದ ಮಾತಾಡ್ತೀವಿ ಸರ್ ನಾವು. ಆನಂದ ಆನಂದದಿಂದ ಮಾತಾಡ್ತೀವಿ ಅದು.
ಓಕೆ, ಆದ್ರೆ ನಾಭಿಯಿಂದ ಕಷ್ಟ ಆಗ್ತಾ ಇದೆ. ಹ್ಮ್, ಓಕೆ, ನಾಳೆ sir. Okay, thank you masters, thank you so much. Signal clear नहीं है, उनका वॉइस नहीं आ रहा है। Thank you, कल मिलेंगे। कृपया प्रैक्टिस करके आइए कि श्वास भी नाभि से और हमारी वाणी भी नाभि से। हम मस्तिष्क पुत्र न होकर नाभि पुत्र हो जाएंगे। श्वास के अभ्यास के लिए भी, वाणी के अभ्यास के लिए भी। Thank.